हे प्रभु, हे हरि राम कृष्ण,
हे प्रभु, हे हरि राम कृष्ण, जगन्नाथ, प्रेमानंद, ये क्या हुआ?
जगन्नाथ, प्रेमानंद, ये क्या हुआ?
ಎಷ್ಟು ಮಂದಿಗೆ ಸೊಕ್ಕ ಐತಿ ನೋಡ್ ಮಾರ, ಹಗಲತ್ನ ಸುದ್ಕ ಗಾಡಿ ಲೈಟ್ ಹಚ್ಕೊಂಡ್ ಬರ್ತಾರ ಇವ್ರು. ಹ ಹ ಎಲೆ ಎಲೆ ಭಯ ಭಯ, ಓ ಲೈಟ್ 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 ಲೈಟ್.
ನೀವಿಂಥ ಚಂಡಾಲರಾಗ್ತೀರಿ ಅಂತ ಗೊತ್ತಿದ್ರೆ ನೀವು ಹುಟ್ಟುತ್ತಾ ಇದ್ದ ಹಾಗೆ ನಿಮ್ಮೆಲ್ಲರ ಕುತ್ತಿಗೆ ಹಿಸಿಗೆ ಕೊಂದು ಹಾಕ್ಬಿಡ್ತಾ.
ಲೌಡಿ ಮಗನ, ಹಾದ್ರಿತ್ತಿ ಮಗನ, ಮಗನ ಉಡಾಳಿ ಮಗನ, ಊರ್ ಜೊಗ್ತಿ ಮಗನ, ಹಾದ್ರಿಗಿತ್ತಿ ಮಗನ, ನೀ ಯಾಕೆ ನೀರ್ ಲೌಡಿ ಮಗನ, ಬಾ ಇಲ್ಲಿ ಮಗನ, ನಿಮ್ಮ ಲೌಡಿ ಮಗನ.
ಎಸ್ ಮಿಂಡ್ರಿ ಗುಟ್ಟಿದ್ದ ನೀನ ಕೆಟ್ಟ ಬಾಯಾಗ ಊರ್ ಮಂದಿ ಹಾಟ್ ಹಾಕ್ಲಿ, ನೀನ್ ಸತ್ತಲ್ಲಿ ಕತ್ತಿ ಉಳ್ಯಾಡ್ಲಿ. ಎಸ್ ದಿನ ನನಗೆಂತ ಮೂಲ ಆಗಿದ್ದೆ ನೀನು ಬೇಬರ್ಸಿದ್ದಾಗ. ನಮ್ಮ ಅಪ್ಪ ಗುಟ್ಟಿ ಏನ್ ನನ್ ಗಂಡ ಗುಟ್ಟಿ ನೀನು? ನನ್ ಗಂಡ ಗುಟ್ಟಿ ಏನು ಹೇಳ? ನಮ್ಮ ಅಪ್ಪಗ ಹುಟ್ಟಿರ್ಬೇಕು ನೀನು.
ಹೋಗುವಾಗ ಒಂದೇ ಒಂದ್ ಮಾತು ಹೇಳಿದ ಕಣ್ಲ.
ಏನದು ಅಲೇ?
ಬಿಡು.
ಆಲವಾರ ಕೇಲವಾರ ವಾಹುನ ಕೇಲ ಖಡವಾ, ಅರ ಪಾನಿ ಅಡವಾ ಅರ ಪಾನಿ ಜಿರುವ.
ওদের জন্য গানটা আমার তোলা থাকলো, টাকডুমাডুম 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 ডুম।
కండ కండగ ఒళ్ళు నరక కసి కసిగా గొంతు కొరక మృత్యువేమో కేకలెగయ ప్రణయనాదం జగతి వినగ చుక్క చుక్కగా నెత్తురోడ దిక్కులన్నీ నక్కి.
ତୋତେ ନେଇଯିବି କଟକ ପୁରୀ ଲୋ ଖୁଆଇ ଆଣିବି ଠୋଲା ପୁରୀ, ତୋତେ ନେଇଯିବି କଟକ ପୁରୀ ଲୋ ଖୁଆଇ ଆଣିବି ଠୋଲା।
ಅಂತ ರಾಜಾದಿ ರಾಜ ಇಟ್ಟು ಸಿಂಹದೊಳಗೆ ತಿಗಡ ತೊಂ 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 ತಿಗಡ ತೊಂ ಹೌಳ ಹೌಳ ಏಯ್ ಸೂರ್ಯ ತೇಜಾದಿ ತೇಜ ಸಮರ ತೇಜ ಒಳಗೆ ಟಿಡಿಟಿಟಿನ್ ಟಿಡಿಟಿಟಿನ್ ಟಿಡಿಟಿನ್ ಟಿಟಿನ್ ಟಿಡಿಟಿನ್ ಟಿಟಿನ್ ಟಿಡಿಟಿನ್ ಟಿಟಿನ್ ಟಿಡಿಟಿನ್.
ಯಾವ ಮನೆ ನಿಂಗ್ ಗೊತ್ತಿಲ್ಲ, ಊರೇನ ಕುನುಡಿ ಕ್ಯಾಂಪ್ ಆಗ್ಯಾವಲ್ಲ. ಹುಟ್ಟು ಮಕ್ಕಳು ಇಂಥರ ಗಂಟು ಇಲ್ಲ ಮಾನ ನಿಮ್ಮ.
ಸೆಂಟ ಬೆಲೆ ಅದನ ನೀವು.
ಏ ದೋಸ್ತ್, ನಾನು ಹನಿಗೆ ತಗೊಂಡಿ ಅನಿಲಿದ. ಏ ದೋಸ್ತ, ನೋಡ್ತೀನಿ ನಾಳೆ ಇಲ್ಲೇ ಇರ್ಬೇಕು, ನೋಡ್ತೀನಿ.
ಅಯ್ಯ, ಮುಂಜಾಡ್ದ ಮನ್ಯಾಗ ಒಂದ್ ರೊಟ್ಟಿ ಇಲ್ಲ, ಮುಂಜಾಡ್ದ ಉಪವಾಸ ಇದೀನಿ. ಎಲ್ಲಿ ಹೋಗಿ ಮುಂಜಾಡ್ದ ಪತ್ತೇನೇ ಇಲ್ಲಲ್ಲ.
ಸೆಂಟರ್ಗೆ ಹೋಗಿದ್ದೆ, ಇಪ್ಪತ್ತು ರೂಪಾಯಿ ಸಣ್ಣ ಐದು ಮಂದಿ ಸೆಂಟರ್ ಬಂದೆ, ನೂರು ರೂಪಾಯಿ ಕೊಟ್ಟರು.
ನಾವು ನಡ ಕೂತ್ ಕೂತ್ ಬ್ಯಾಸರ ಆಗತೈತಿ. ಒಂದಿಟ್ಟು ಹೊಲದ ಬಳಿ ಗಿಡ ಮಧ್ಯಾಗ ಹೋಗಿ ಕುಂದ್ರ, ತಂಪನ ಗಾಳಿ ಗಾಡ ಗಿಡದಾಗ ಹತ್ತಲ್ಲ. ಏನ್ ಮಾಡಕತ್ತೀವಣ?
ಏ ಅಪ್ಪಿ, ಗಡ್ದಾಗ ಕಾಯಿ ಆಗ್ಯದೊಳ, ಕಾಯಿ ಹರಿಯಾಕ ಬಂದಿದ್ನಿ.
ಏ ಅಣ್ಣ, ಅಲ್ಲಿ ಅಣ್ಣ ಕಾಯಣ ನಾಳೆ.
ಇಲ್ಲದಾವ ಎಲ್ಲ ಲೇಪ ಕಾಯಿ ಕಾಣಲ್ಲಾಗ್ಯಾಲ, ಇಲ್ಲೇ ಎಲ್ಲದಾವ? ಇಲ್ಲ, ಎಲ್ಲ ಇಲ್ಲಿ.
ಅಲ್ಲೇ ಅಣ್ಣ, ನಾ ಅಲ್ಲೇ ಎರಡು ಕಡಿ ಕಾಯಿ ಜೋತಾಡ ಅಂತ ಅಲ್ಲಿ ಕಾಲು ಬಂದಾಗ.
ನೋಡ್ಕೋತ ನಾವು ಎಲ್ಲೆಲ್ಲಿ ಬರ್ತಿರಲ್ಲ, ಹುಚ್ಚಾಡ್ಸ್ಕೊಂಡ್ರೆ ಹೋದೆ ಕರಿ ಕಾಯ ಪರಿಸಿ ಮಗ ಹೋದ.
ಮಕ್ಕಳು ಹುಟ್ಟಿರ್ಲೇಪ ದೇಶದಾಗ, ಹೋಗಲೇ ಹೋಗ ಚೆನ್ನಾಲ್ಕ್ಯಾರ.
ನಿನ್ನ ಕಣ್ಣಲ್ಲಿ ನಾನು ಬಂದು ಸೇರಲೇ. ಅಲ್ಲಿ ಬಿಡು ಮಂಗೆ ಮುಕ್ಕಳಾಗ ಒಂದ್ ಬಾಯ ಬಿಡು. ಎಂತ ಕುಳಿ ಮಕ್ಕಳು ಬಿದ್ದಿರಿ ಇಂಥ ನಮ್ನಾಗ ಇಂಥವ ಕುಳಿ ಮಕ್ಕಳೇ.
ಮಕ್ಕಳು ಹುಟ್ಟಿರ್ಲೇಪ ದೇಶದಾಗ, ಹೋಗಲೇ ಹೋಗ ಚೆನ್ನಾಲ್ಕ್ಯಾರ.